ಅವರ ಅಕ್ಕನ ಮಗನ ಮದ್ವೆಗೇನೋ ಹೋಗ್ಬೇಕು. ಇದ್ರಲ್ಲೂ ಕಲರ್ಸ್ ಬರುತ್ತಾ? ಸಿಂಗಲ್ ಪೀಸ್ ಅಷ್ಟೇ, ಕಲರ್ಸ್ ಬರಲ್ಲ. ಇದು ಹ್ಯಾಂಡ್ ವರ್ಕ್ ಇದೆ, ಇದು ಹ್ಯಾಂಡ್ ವರ್ಕ್ ಅಲ್ಲ.
ತುಂಬಾ ಕಲರ್.
ಓಕೆ
ವೈಟ್ ಸಿಸ್ಟರ್ ಇಟ್ಕೊಂಡು ಹೋಗಿದ್ದಾರೆ.
ಓಕೆ, ಇದೇನು ಪ್ರೈಸ್ ಇದೆ ಹಾಗಾದ್ರೆ?
ಇದು thirteen fourteen one seventy five ಬರುತ್ತೆ.
Fourteen one seventy five.
Silk
ಚೆನ್ನಾಗಿದೆ. ಈ ಥರ ಇಲ್ಲಿ ಕಾಣಿಸ್ತಿದ್ಯಲ್ಲ, ಈ ಥರ ಬರುತ್ತೆ. ಇದೊಂಥರ ವೈಟ್ ಹುಳ ಬರುತ್ತೆ. ಅದಕ್ಕೆ ಏನು ಹಾಕಿದ್ರೆ ಹೋಗುತ್ತೆ ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ನನಗೆ ಹೇಳಿ. ಇವಾಗ ಊಟ ಎಲ್ಲ ಆದಮೇಲೆ ಎಳ್ನೀರು ಕುಡಿತಾ ಇದ್ದೀನಿ. ಸೊ ನೈಟು ಮಲ್ಕೋಬೇಕಾದ್ರೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗಲ್ಲಿ ಏನು ನೋಡ್ಬೋದು ಅಂದರೆ, ಇವಾಗ ನಮ್ಮಮ್ಮ ಸ್ವಲ್ಪ saree ಎಲ್ಲ ನೋಡ್ಕೊಂಡು ಬರೋಣ ಅಂತ shopping ಮಾಡೋಕ್ಕೆ ಅಂತ ಹೋಗ್ತಿದ್ದಾರೆ. ಇಲ್ಲೇ ಮನೆ ಹತ್ರನೇ ಹೋಗ್ತಿರೋದು. Because ಇನ್ನೇನು ನಮ್ಮಮ್ಮ ಅವರ ಅಕ್ಕನ ಮಗನ ಮದುವೆಗೇನೋ ಹೋಗಬೇಕು. ಸೊ ಅದು ನೆಕ್ಸ್ಟ್ ಮಂತ್ ಇರೋದು. ಇವಾಗಲಿಂದನೇ ನಮ್ಮಮ್ಮ shopping ಮಾಡಿ ಶಾಪಿಂಗ್ನ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಹೋಗಿ ನೋಡ್ಕೊಂಡು ಬರೋಣ, ಒಂದು ಅಂಗಡಿ ಓಪನ್ ಆಗಿದೆ ಹೊಸ್ದಾಗೆ, ಚೆನ್ನಾಗಿದೆ ಅಲ್ಲಿ ಅಂತ ಹೇಳಿದ್ರು. ಮೊನ್ನೇನೋ ಪವರ್ ಬಿಲ್ನ ಪೇ ಮಾಡೋಕು ಅಂತ ಹೋಗಿದ್ರು, ಅವಾಗ ಅಂಗಡಿ ನೋಡಿದ್ರಂತೆ. ಸೊ ಇವತ್ತು ಹೋಗೋಣ ಅಂತ ಹೇಳಿದ್ದಾರೆ. ನೋಡೋಣ saree ತಗೋತಾರಾ ಇಲ್ವಾ, ಇಲ್ಲ ನೋಡಕ್ ಹೋಗ್ತಿದ್ದಾರಾ ಅಂತ. ಸೊ ಇವಾಗ ಹೊರಡ್ಬೇಕು. ನಮ್ಮಮ್ಮನೂ ರೆಡಿ ಆಗಿದ್ದಾರೆ, ನಾನು ರೆಡಿ ಆಗಿದ್ದೀನಿ. ಇವಾಗ ಹೋಗೋಣ. ಅಲ್ಲಿ ಹೋದ್ಮೇಲೆ saree ಹೇಗಿದೆ ಏನು, ನಮ್ಮಮ್ಮ ಯಾವ saree ತಗೋತಾರೆ ಅಂತ ತೋರಿಸ್ತೀನಿ, ಬನ್ನಿ. ಹಾಗೆ ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ saree ಶಾಪ್ ಹತ್ರ ಬಂದ್ವಿ. ಆ ನಾವು ಅಮ್ಮಂಗೆ ಹೋಗ್ತಿದ್ದಂಗೆನ ಏನ ಏನ್ ಮಾಡ್ದೆ ಅಂದ್ರೆ, ಏನ್ ಕೇಳ್ದೆ ಅಂದ್ರೆ, ಒಂದ್ ಕ್ವೆಶನ್ ಔಟ್ ಸೈಡ್ ಇಂದಾನೆ, ಏನು ಡಿಸ್ಪ್ಲೇ ಹಾಕಿಲ್ವಲ್ಲ, ಹೇಗಿರುತ್ತೆ ನಿಜವಾಗ್ಲೂ ಇಲ್ಲಿ ಚೆನ್ನಾಗಿದ್ಯಾ ಏನು ಅಂತ ನಾವು ಅಮ್ಮನ್ ಕೇಳ್ಕೊಂಡ್ ಬಂದೆ. ಹೇಗಿದ್ಯಮ್ಮ ನಿಜ ಹೇಳು, ಕರ್ಕೊಂಡ್ ಬಂದಿದ್ಯಾ, ಹೊಸ್ದಾಗ್ ಓಪನ್ ಮಾಡಿದಾರಲ್ಲ ಅಂತ. ಸೊ ಒಳಗಡೆ ಬಂದ್ವಿ. ಆ, ಒಳಗಡೆ ಬರ್ತಿದ್ದಂಗೆನೆ ಆಮ್, ಅಲ್ಲಿ ಸ್ಯಾರೀಸ್ಗಳೆಲ್ಲ ನೋಡ್ತಿದ್ರೆ ಏನ್ ನಿಜ ಚೆನ್ನಾಗಿದ್ಯಾ ಇಲ್ಲ ಏನು ಕಲೆಕ್ಷನ್ಸು ಕಲೆಕ್ಷನ್ಸ್ ಅಂದ್ರೆ ಆ ಕಮ್ಮಿ ಕಮ್ಮಿ ಎಲ್ಲ ಕಮ್ಮಿ ಮಡಗಿದ್ದಾರೆ. ಸೊ ನೋಡೋಣ ಇದ್ಯಾ ಇಲ್ಲ ಅನ್ನೋ ಒಂದು ಡೌಟಲ್ಲೇ ನಾವು ಕುತ್ಕೊಂಡ್ವಿ ಓಕೆನಾ ನೋಡಕ್ಕೆ ಅಂತ. ಆಮೇಲೆ ನೋಡಿದ್ರೆ saree ಕಲೆಕ್ಷನ್ಸ್ ಒಂದ್ ಸ್ವಲ್ಪ ಒಳಗಡೆ ಹೋಗಿ ಎಲ್ಲಾನು ಕ್ಲಿಯರ್ ಆಗಿ ನೋಡ್ತಿದ್ರೆ ಒಂದಕ್ಕೊಂದು ಯೂನಿಕ್ ಆಗಿತ್ತು, ಸಖತ್ತಾಗಿತ್ತು. ನಿಜವಾಗ್ಲೂ ನನ್ಗೆ ಎಷ್ಟು ಇಷ್ಟ ಆಯ್ತು ಅಂದ್ರೆ, ಎಲ್ಲಾದ್ರೂ ಬೇರೆ ಕಡೆ ಹೋದ್ರೆ ನಾನು ಎಷ್ಟು ಕನ್ಫ್ಯೂಷನ್ ಆಗ್ತೀನಿ ಅಂದ್ರೆ, ಒಂದು saree ಏನಾದ್ರೂ ನೋಡ್ಲಿಕ್ಕೆ ಅಂತ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗ್ತೀವಿ.
ಇಲ್ಲಿದೆ, ಈ ಕಡೆ ಇದೆ ಅಲ್ಲ ಅದನ್ನ.
ಸೊ ನಾವು ಹೋಗಿದ ತಕ್ಷಣ ಒಂದ್ saree ತುಂಬಾ ಲೈಕ್ ಆಯ್ತು. ಆ, ತುಂಬಾ ಸ್ಯಾರಿನೂ ಅವ್ರು ತೋರ್ಸಿದ್ರು, ಎಲ್ಲಾ ಸ್ಯಾರಿನೂ ಸಖತ್ತಾಗಿತ್ತು. ಬಟ್ ಫಸ್ಟು ನಾವು ನೋಡ್ತಿದಂಗೆನೆ ಲೈಕ್ ಆಯ್ತಲ್ಲ, ಅದೇ ಸ್ಯಾರಿನೇ ನಾವು ತಗೊಂಡ್ ಬಂದ್ವಿ. ಅದ್ ಯಾವ saree ಏನು ಅಂತ ನೀವು ಹಾಗೆ ನೋಡ್ಬೋದು.
ಲಾಸ್ಟಿಗೆ ನಿಮಗೆ ಗೊತ್ತಾಗುತ್ತೆ ನಾವು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ವಿ ಅಂತ. ಅಷ್ಟರಲ್ಲಿ ನಿಮಗೆ ಗೊತ್ತಿದ್ರೆ ಗೆಸ್ ಮಾಡಿ. ಆ್ಯಂಡ್ ಕಲೆಕ್ಷನ್ಸ್ ಮಾತ್ರ ಅಲ್ಲಿ ಕಮ್ಮಿ ಸ್ಯಾರಿ ಅವ್ರು ಮಡಗಿದ್ರು. ಅವರು ಏಂತ ಕಮ್ಮಿ ಮಡಗಿದ್ದಾರೆ ಅಂದರೆ ಕಮ್ಮಿಲೇನೆ ಯೂನಿಕ್ ಆಗಿರೋ ಡಿಸೈನ್ಸು, ಪ್ಯಾಟ್ರನ್ಸು ಆ ಥರ ಮಡಗಿದ್ದಾರೆ.
ಇದು ಚೆನ್ನಾಗಿದೆ.
ಒಂದಕ್ಕೊಂದು ಅಲ್ಲಿ ಕಮ್ಮಿ ಇರೋ ಥರ ಇಲ್ಲ ಫ್ರೆಂಡ್ಸ್.
ಇದರಲ್ಲೂ ಕಲರ್ಸ್ ಬೇರೆ ಇದೆಯಾ?
ಹೇಳ್ಬೇಕಂದ್ರೆ ಎಲ್ಲ ಪ್ಯಾಟ್ರನಲ್ಲೂ ಒಂದೊಂದು ಒಂದೊಂದು ಯೂನಿಕಲ್ಲಿ ಅವರು ಡಿಸೈನ್ಸಲ್ಲಿ ಮಡಗಿದ್ದಾರೆ. ಸೊ ಅದು ಏನು ಅನ್ಸುತ್ತೆ, ನಾವು ಬೇರೆ ಅಂಗಡಿಗಳಿಗೆ ಹೋಗಿರ್ತೀವಲ್ವ, ಆ ಅಂಗಡಿಗಳಲ್ಲಿ ಏನು ಇಷ್ಟೊಂದು ಎಲ್ಲ ಸ್ಯಾರೀಸ್ಗಳನ್ನ ಜಾಸ್ತಿ ನೋಡಿರ್ತೀವಲ್ವ, ಹಾಗಾಗಿ ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ನಮ್ಗೆ ಏನು ಅನ್ಸುತ್ತೆ, ಸ್ಯಾರಿ ಅಂಗಡಿಲೆಲ್ಲ ಜಾಸ್ತಿ ಸ್ಯಾರೀಸ್ ಇರುತ್ತೆ, ಇಲ್ಲೇನು ಕಮ್ಮಿ ಇದೆಯಲ್ಲ, ಒಂದು ಡೌಟ್ ಸ್ಟಾರ್ಟ್ ಆಗುತ್ತೆ.
ಪ್ಲೇನ್ ಬರುತ್ತಲ್ಲ ಅದು.
ಯಾವ ಥರ ಅಂದರೆ ಚೆನ್ನಾಗಿರುತ್ತಾ, ಏನು ಕಲೆಕ್ಷನ್ಸ್ ಇಲ್ವಾ ಏನು ಅಂತ ನಮಗೆ ಆ ಡೌಟ್ ಸ್ಟಾರ್ಟ್ ಆಗುತ್ತೆ.
ಇದು ಇನ್ನೂ ಚೆನ್ನಾಗಿ ಕೂರುತ್ತೆ ಇದು.
ಬಟ್ ಇಲ್ಲಿ ಹೋದರೆ ಒಂದು ಡೌಟ್ ಕೂಡ ಸ್ಟಾರ್ಟ್ ಆಗಲ್ಲ.
ನನಗೆ
ನಮಗೆ ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಮಾತ್ರ ಡೌಟ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಹೋಗಿ ಕುತ್ಕೊಂಡ್ರೆ ಮಾತ್ರ ಯೂನಿಕ್ ಆಗಿರೋದ. ಆ್ಯಂಡ್ ಫಸ್ಟ್ ನಾನು ಹೇಳ್ತೀನಿ, ಇದು ಯಾವುದೇ ರೀತಿ ಪ್ರಮೋಷನ್ ಆಗಲಿ ಇಲ್ಲ ಏನಾಗಲಿ ಎಂಥದ್ದು ಇಲ್ಲ. ನನಗೆ ನನಗೆ ಇಷ್ಟ ಆಗಿದ್ದು, ಯಾಕಂದರೆ ನಾನು ಅಷ್ಟು ಬೇಗ ಯಾವುದನ್ನು ಕೂಡ ಒಪ್ಪಲ್ಲ. ಅಷ್ಟು ಬೇಗ ನನ್ನ ಬಾಯಲ್ಲಿ ವರ್ಡ್ಸ್ ಎಲ್ಲ ಚೆನ್ನಾಗಿದೆ ಅನ್ನೋದು ಬರಲ್ಲ. ಅಷ್ಟು ಇಷ್ಟ ಆಯಿತು, ಚೆನ್ನಾಗಿದೆ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಹೇಳಿ. ನಾನು ಎಲ್ಲಿ ತೊಗೊಂಡಿದ್ದು ಏನು ಅಂತ ನೆಕ್ಸ್ಟು ಹೇಳ್ತೀವಿ. ಬಟ್ ಸಖತ್ತಾಗಿತ್ತು ಸ್ಯಾರೀಸ್ ಎಲ್ಲ. ಹಾಗೆ ನಾವು ಯಾವ ಸ್ಯಾರಿ ತೊಗೊಂಡ್ವಿ, ಅವ್ರು ಯಾವ ಸ್ಯಾರಿ ತೋರಿಸ್ತಾರೆ. ಆ್ಯಂಡ್ ಬೇರೆ ಕಲೆಕ್ಷನ್ಸ್ ಎಲ್ಲ ನೀವು ನೋಡ್ಬೋದು, ಅವ್ರ ಸ್ಯಾರಿಗಳೆಲ್ಲ ತೋರಿಸ್ತಾರಲ್ಲ ಅದೆಲ್ಲ ಎಲ್ಲ ವೆರೈಟೀಸು ಇದೆ ಸ್ಯಾರಿಲಿ. ಯಾವುದು ಸಿಲ್ಕ್ಸ್ ಇದೆ, ಕಾಂಚೀಪುರಂ ಕಾಂಚೀವರಮ ಕಾಂಚೀಪುರಮ ಸೊ ನಂಗೆ ಸ್ಯಾರಿಲಿ ಅಷ್ಟೊಂದು ಐಡಿಯಾಸ್ ಇಲ್ಲ, ಸೊ ಅದೆಲ್ಲ ಇದೆ.
ಸಿಲ್ಕಲ್ಲಿ ಸ್ಟಾರ್ಟಿಂಗ್ Price
And rainbow silk rainbow silk ಎಲ್ಲ ಇದೆ.
ಅಂದರೆ ಪ್ಯೂರ್ ಬರುತ್ತಾ?
ನೆಕ್ಸ್ಟು ಕ್ರೆಪೆ ಕ್ರೆಪೆ ಸ್ಯಾರಿ ಅನಿಸುತ್ತೆ ಮೇ ಬಿ, ಅದಿದೆ.
ಮಿಕ್ಸ್ಡ್. ಹಾಂ, ಓಕೆ.
ಮತ್ತು ಮೈಸೂರು ಸಿಲ್ಕು ತರಿಸ್ತೀನಿ ಅಂತ ಹೇಳಿದ್ರು, ಅದಿದೆ.
ಪ್ಯೂರ್
ಮತ್ತು ಇದು ಆರ್ಗ್ಯಾನ್ಸ ಆರ್ಗ್ಯಾನ್ಸ ಸ್ಯಾರಿ ಅದಿದೆ.
ಮೈಸೂರು ಸಿಲ್ಕ್ ಎಲ್ಲ ಸಿಗುತ್ತಾ?
ಸೊ ತುಂಬ ಪ್ಯಾಟ್ರನ್ ಇದೆ ಸ್ಯಾರಿ, ವೆರೈಟಿನೂ ತುಂಬ ಚೆನ್ನಾಗಿದೆ, ಒಂದಕ್ಕೊಂದು ಡಿಫ್ರೆಂಟ್ ಆಗಿತ್ತು. ಮುಂದೆ ಸ್ಯಾರೀಸ್ ನೋಡ್ಬೋದು, ಅವರೂ ಕೂಡ ಹೇಳ್ತಾರೆ.
ಸಿಂಗಲ್ ಕಲರ್ ಇಲ್ಲ, ತ್ರೀ ಕಲರ್ ಟೂ ಕಲರ್ ಸ್ವಲ್ಪ ಫ್ಯಾನ್ಸಿ ಆಗಿದೆ.
ರೇಟು ಕೂಡ ಅಷ್ಟೇ ಬೆಸ್ಟಲ್ಲೇ ಇದೆ ಅಂತಲೇ ಹೇಳ್ಬೋದು. ಮುಂದೆ ಅವ್ರ ಸ್ಯಾರಿಗಳೆಲ್ಲ ತೋರಿಸ್ತಾರೆ, ನಾವು ಯಾವ ಸ್ಯಾರಿ ತೊಗೊಂಡ್ವಿ ಏನು ಅಂತ ನೋಡಿ.
ಇದರಲ್ಲೂ ಕಲರ್ಸ್ ಬರುತ್ತಾ? ಸಿಂಗಲ್ ಪೀಸ್ ಅಷ್ಟೇ, ಕಲರ್ಸ್ ಬರಲ್ಲ.
ನಾವು ಆಲ್ಮೋಸ್ಟ್ ಫಸ್ಟ್ ಡೇ ಆಲ್ಮೋಸ್ಟ್ ತುಂಬ ಪೀಸಸ್ ಸೋಲ್ಡ್ ಔಟ್ ಆಯಿತು.
ಹಾಂ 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 ಹಾಂ
ಸೊ ನಾವು ಯಾವುದೋ ಒಂದು ರಿಪಿಟೇಷನ್ ತರ್ಸೋಕ್ಕೆ ಹೋಗಿಲ್ಲ. So Something new new
okay.
ಈ ಕಲರ್
ಹ್ಞೂ ಹ್ಞೂ ಯಾವುದು ತರಿಸಿಲ್ಲ.
ಹಾಕೋಣ ಅಂತ ನಾವು ಯಾವುದೋ ರಿಪಿಟೇಷನ್ ಮಾಡೋಕೆ ಹೋಗಲಿಲ್ಲ.
ಓಕೆ.
ಮೂರು ಕಲರ್. ಹಾಂ, ಸಿಂಗಲ್ ಕಲರ್ ಇದ್ದಿದ್ದು ಎರಡು, ಒಂದು ಅವ್ರು ತೊಗೊಂಡ್ರು, ಒಂದು ಇವ್ರು ತೊಗೊಂಡ್ರು.
ವಾ ಹಾಂ
ಇದು ತುಂಬ ಚೆನ್ನಾಗಿ ಬರುತ್ತೆ.
ಓಕೆ.
ಇದು ನೀವು ಬಾಡಿಗೆ ಒಂದು ಕಲರ್ ಕೊಡಿಸ್ಬೋದು,
ಡಬಲ್ ಯಾವ್ದಪ್ಪ? ಎಲ್ಲ ಟ್ರಿಪಲ್
ಹ್ಞೂ
ಸ್ಲೀವ್ ಒಂದು ಕಲರ್ ಕೊಡಿಸ್ಬೋದು.
ಇದಾವೆ.
ಹ್ಞೂ ಇದು ಡಬಲ್ ಬರುತ್ತೆ.
ಇದು ಡಬಲ್.
ಓಕೆ.
ಇದು
ಇದು ತ್ರೀ ಕಲರ್ಸ್ ಇದೆ, ತ್ರೀ ಬರುತ್ತೆ.
ಹಾಂ ಹೌದು, ಸಿಂಗಲ್ ಕಲರ್ಸ್ ಎಲ್ಲ ಆಲ್ಮೋಸ್ಟ್ ಖಾಲಿ ಆಗೋಯ್ತು.
ಹ್ಞೂ ಇದು ಹ್ಯಾಂಡ್ ವರ್ಕ್ ಇದೆ, ಇದು ಹ್ಯಾಂಡ್ ವರ್ಕ್ ಅಲ್ಲ?
ಹೌದು, ಇದು ಪಟ್ಟುನಲ್ಲಿ ಈ ಥರ ಫುಲ್ ಪಾತ ವರ್ಕ್ ಬರುತ್ತೆ.
ಅಜ್ಜಿ ಸ್ವಲ್ಪ ಸಿಂಗಲ್ ಕಲರ್ ಹಂಗ್ ನೋಡ್ತಾ ಇತ್ತು ಫ್ಯಾನ್ಸಿ.
ಓಕೆ.
ಆ ವೈಟ್ ಇದೆಯಲ್ಲ ನೋಡ್ತಿದ್ರ ಅಜ್ಜಿ, ಚೆನ್ನಾಗಿದೆ ತುಂಬಾ ಡೀಸೆಂಟ್ ಆಗಿ.
ಓವರ್ ಆಲ್ ಬಾಡಿ ಈ ಥರ ಸಿಂಪಲ್ ವರ್ಕ್ ಬರುತ್ತೆ.
ಹಾಂ, ಫುಲ್ ಸಿಂಪಲ್ ವರ್ಕ್ ಇದೆ.
ಯಾವ್ದಲ್ಲಪ್ಪ?
ಇದೆಲ್ಲಿಗೆ ಬರುತ್ತೆ?
ಇದು ಪಲ್ಲು ಬರುತ್ತೆ.
ಸರ್ಗನಾ?
ಹಾಂ,
ಓಕೆ. ಹಾಂ,
ಇದೆಲ್ಲ ಕಲರ್ಸ್ ಇದೆ, ತುಂಬ
ಹಾಂ,
ಓಕೆ,
ಬೇಡ ಚೆನ್ನಾಗಿದೆ ಅಜ್ಜಿ,
ಒಂದಕ್ಕೊಂದು ಚೆನ್ನಾಗೇ ಇದೆ.
ಬಟ್ಟೆ ಚೆನ್ನಾಗಿದೆ.
ಬಟ್ಟೆ.
ಸಿಂಪಲ್ ಆಗೈತೆ ಅಂತ ಏನು ಫ್ಯಾನ್ಸಿ ಆಗಿ ಇಷ್ಟು ಮಾತ್ರ ಬರ್ತದೆ.
ಬಟ್ಟೆ ಎಲ್ಲ ನಾವು ಆಲ್ಮೋಸ್ಟ್ ನಾವು ಉಟ್ಟಾಗ ಚೆನ್ನಾಗಿ ಕೂರೋ ಥರನೇ ನೋಡ್ಕೊಂಡು
ಇದು ಕಮ್ಮಿ ಇದು.
ಚೆನ್ನಾಗಿದೆ ಬಟ್ಟೆ ಚೆನ್ನಾಗಿದೆ.
ಹೌದು.
ಪ್ಯೂರ್ ಚಂದೇರಿ ಮೇಲೆ ಈ ಥರ ಕಾಂತಾ ವರ್ಕ್ ಮಾಡಿದ್ದಾರೆ.
ಹ್ಮ್ ಓಕೆ.
ತುಂಬ ಸಾಫ್ಟ್ ಸ್ಯಾರಿ,
ಅದೇ ಅದು.
ಇವೆಲ್ಲ ಆಫೀಸ್ ತುಂಬಾ ಚೆನ್ನಾಗಿದೆ. ಅಂದ್ರೆ ಇದು ವರ್ಕ್
ತುಂಬ ಚೆನ್ನಾಗಿ ಕಾಣುತ್ತೆ.
ಎತ್ನಿಕ್ ವೇರ್ ಹೇಳ್ತಾರಲ್ಲ, ಆ ಟೈಮಲ್ಲಿ ಇದು ಚೆನ್ನಾಗಿ ಕಾಣಿಸುತ್ತೆ.
ಇರೋದ್ರಿಂದ ಸ್ವಲ್ಪ ಇದು ತೂಕನೇ ಜಾಸ್ತಿ ಇದೆ.
ಹೌದು, ಇದೆಲ್ಲ ಪ್ಯೂರ್ ಚಂದೇರಿ ಸ್ಯಾರೀಸ್ ಆಂಟಿ.
ಹ್ಮ್ ಹೌದು.
ಇದೇನ್?
ಇದು ಓಪನ್ ಮಾಡಿ ತೋರಿಸ್ತೀನಿ.
ಹಾ, ಓಪನ್.
ಹಾಂ, ಸೆಮಿ ಟಸರ್, ಸಾಫ್ಟ್ ಸೆಮಿ.
ಇದು ಪಲ್ಲು,
ಓಕೆ.
ಹ್ಮ್
ಓ, ಫುಲ್ ಸ್ಯಾಲ್ರಿ
ಹಲೋ,
ಬ್ಲೌಸ್ ಬರುತ್ತೆ.
ಚೆನ್ನಾಗೈತೆ.
ಹ್ಮ್
ಹ್ಮ್ ಮಲ್ಟಿ ಕಲರ್ ಬರುತ್ತಲ್ಲ, ಅದೇ ನೀವು
ಹೇಳಿ.
ಹಾ ಹೌದು,
ರೈನ್ಬೋ ಕಲರ್ ಅಂತ ಹೇಳಿದ್ರಲ್ಲ,
ಹಾಂ, ಒಂದು ಸ್ವಲ್ಪ ಬಿಸಿ, ಫೋನ್ ಮಾಡ್ತೀನಿ.
ಇದ್ರ ಹೆಸರು ರೈನ್ಬೋ ಸಿಲ್ಕ್.
ಹಾಂ
ಯಾವುದು ರೈನ್ಬೋ ಸಿಲ್ಕಾ?
Rainbow silk
ಹಾಂ, ಇದೊಂದಿದೆ, ಇದೊಂದಿದೆ,
This is rainbow silk.
ಒಂದೊಂದು ಸ್ಯಾರಿ ಇದೇ ಥರ
ಇದೊಂದಿದೆ.
ಚುಚ್ಚೋದೇನಿಲ್ವಾ?
ಬುಟ್ಟೀಸ್ ಬರುತ್ತೆ ಆಂಟಿ.
ಹ್ಮ್
ಹ್ಮ್ ಚುಚ್ಚೋದೇನಿಲ್ಲಲ್ಲ ಇದು?
ಆಹಾ, ಏನೂ ಇಲ್ಲ, ಚುಚ್ಚಲ್ಲ.
ನಾನು ಒಂದ್ ಎರಡು ಸೀರೆ ತಗೋಬಿಟ್ಟಿದ್ದೀನಲ್ವಾ,
ಮತ್ತೆ ವೀವಿಂಗು ತುಂಬಾ ನೀಟಾಗಿದೆ.
ಏನಮ್ಮ?
ಒಂದ್ ಎರಡು ಸ್ಯಾರಿ ತಗೋಬಿಟ್ಟಿದ್ದೀನಿ, ಅದನ್ನು ಚುಚ್ಚುತ್ತೆ, ಅದೊಂದೇ ಪ್ರಾಬ್ಲಮ್.
ಹಾ, ಇಲ್ಲ ಇಲ್ಲ, ಇದೆಲ್ಲ ಫುಲ್ ಸಾಫ್ಟ್ ವೀವಿಂಗ್ ಇದೆ ಆಂಟಿ.
ಇದೆಲ್ಲ ಸ್ಪ್ರೆಡ್ ಮಾಡ್ತೀವಿ. ಹ್ಮ್ ಹ್ಮ್
ಇದೆಲ್ಲ ಲೈಟಾಗಿ ಬ್ರೈಟಾಗಿ ಕಾಣುತ್ತೆ.
ಡಬಲ್ ಕಲರ್ ಬರ.
ಇದು ಪಲ್ಲು,
ಹಾಂ, ಪರವಾಗಿಲ್ಲ.
ಹ್ಮ್
ಇದು ಮತ್ತೆ
ಇದು ಬ್ಲೌಸ್, ಬ್ರೊಕೆಟ್ ಬ್ಲೌಸ್ ಬರುತ್ತೆ. ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಫಿನಿಶ್ ಬರುತ್ತೆ.
ಓಕೆ. ಹಾಂ, ಗ್ರ್ಯಾಂಡ್ ಫಿನಿಶ್ ಇದೆ.
ಫುಲ್ ಸಾಫ್ಟ್ ಇದೆ.
ಹಾಂ,
ಅದು ಬ್ರೈಡಲ್ ಸಿಸ್ಟರ್ಗೆ ಎತ್ತಿಸ್ಬಿಟ್ಟು ಹೋಗಿದ್ದಾರೆ ಇದನ್ನು.
ಓಕೆ. ಇದೇನು ಪ್ರೈಸ್ ಇದೆ ಹಾಗಾದರೆ?
ಇದು thirteen fourteen one seventy five ಬರುತ್ತೆ.
Fourteen one seventy five.
Silk ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿದೆ.
ಹ್ಮ್ ಹೌದು.
ಮತ್ತು ಈ ಥರ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಯೂನಿಕ್ ಕಲೆಕ್ಷನ್ಸ್.
ಅಲ್ಲ, ಇದೇ ಸ್ಯಾರಿ ಹೊರಗಡೆ ಅಂದರೆ ಇನ್ನೂ ಕಮ್ಮಿಗೆ ಸಿಗುತ್ತಾ ಇಲ್ಲ ಜಾಸ್ತಿ ಸಿಗುತ್ತಾ?
ಸಿಗತ್ತೆ, ಸಿಗೋದು ಕಡಿಮೆ, ಚಾನ್ಸಸ್ಸೇ ಕಡಿಮೆ. ಅಷ್ಟು ಹ್ಯಾಂಡ್ ಪಿಕ್ ಮಾಡಿದ್ದೀವಿ.
ಚಾನ್ಸಸ್ಸೇ ಕಮ್ಮಿ. ಓಕೆ. ಅಲ್ಲ, ನಮಗೂ ಒಂದು ಐಡಿಯಾ ಬರಬೇಕಲ್ವಾ, ಇಲ್ಲ ಜಾಸ್ತಿ ಸಿಗುತ್ತಾ ಇಲ್ಲ ಕಮ್ಮಿ ಸಿಗುತ್ತಾ ಅಂತ.
ಹೌದು, ಬೆಸ್ಟ್ ಅಂದರೆ ನೀವು ಒಂದು ಎರಡು ಕಡೆ ಹೋಗ್ಬಿಟ್ಟು ಆಮೇಲೆ ನೀವು ಇಲ್ಲಿಗೆ ಬಂದರೆ
ಹ್ಞೂ,
ಹಾಂ, ಇಲ್ಲಿ ಬಂದ್ರೆ ಇವಾಗ ನೀವು
ಅಟ್ಲೀಸ್ಟ್ ನೀವು ಕಲೆಕ್ಷನ್ಸ್ ಕಂಪೇರ್
ಗೊತ್ತಾಗುತ್ತೆ.
ಒಂದು
ಮಾಡ್ಕೋಬೋದು.
ಹ್ಞೂ.
ನಮ್ಮ
because ಇಲ್ಲಿ ಮದುವೆ ಶಾಪ್ ಮಾಡಿದವರು ಬೇರೆ ಕಡೆ ಎಲ್ಲ ನೋಡಿ ಎಂಗೇಜ್ಮೆಂಟಲ್ಲೆಲ್ಲ ಓಡಾಡಿ ಒಂದೇ ಕಡೆ ಎಲ್ಲ ಮುಗಿಸ್ಬಿಟ್ರು ಎಲ್ಲ ಶಾಪಿಂಗನ್ನು.
ಓಕೆ. ಹ್ಞೂ ಹ್ಞೂ. ಓ,
ನಮ್ಮ ಅಂಗಡಿ ಕಂಪೇರ್ ಮಾಡ್ಬೇಕಂದ್ರೆ ನಾರಿತ್ವ, ಆಮೇಲೆ ಪಿ ಟಿ ಸಿಲ್ಕ್ಸ್, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಂಡು.
ಹಾಂ, ಓಕೆ. ಅದೇನು ಸ್ಯಾರಿ ಅದು ಇವಾಗ ನೀವು ತೋರಿಸಿದ್ದು?
ಇದು silk saree, Kanjeevaram silk saree.
Silk saree. ಹಾಂ,
ಈಗ ನಿಮ್ಗೆ ನಾರಿತ್ವದಲ್ಲೆಲ್ಲ ಫಾರ್ ಎಕ್ಸಾಂಪಲ್ ಸುಮ್ಮನೆ ಕಂಪ್ಯಾರಿಸನ್ ಹೇಳ್ತಾ ಇದ್ದೀನಿ. ಇದೆಲ್ಲ ಪ್ಯೂರ್ ಕ್ರೇಪ್ ಸ್ಯಾರೀಸು.
ಓಕೆ. ಹ್ಞೂ,
ಅವ್ರು ಏಯ್ಟ್ ತೌಸಂಡ್ ಚೇಂಜ್ ಹಾಕೊಂಡಿದ್ದಾರೆ.
ಓಕೆ. ಇದು ಏಯ್ಟ್ ತೌಸಂಡ್ ಫೈವ್ ಚೇಂಜ್ ಹಾಕೋ ಅಲ್ಲಿ.
ಅಲ್ಲಿ ಏಯ್ಟ್
ಹಾಂ
ಅವ್ರು
ತೌಸಂಡ್ ಚೇಂಜ್
ಹಾಂ
ಅವ್ರು ಹಾಕೊಂಡಿರೋದು.
ಇದೆ, ನಮ್ಗೆ ಬರೀ four two hundred.
ಹಾಂ ಹಾಂ. Four.
Pure crepe sarees ಇದೆಲ್ಲ.
ಹಾಂ ಹಾಂ
ಸೇಮ್ saree ನೀವು ಈಗಲೂ ಹೋದ್ರೆ ಚೆಕ್ ಮಾಡ್ಕೊಬೋದಲ್ಲ, ನಾವು ಜಸ್ಟ್ ಕಂಪ್ಯಾರಿಸನ್ ನಾನು ನಿಮ್ಗೆ ಹೇಳ್ತಾ ಇರೋದು.
ಓಕೆ ಓಕೆ ಗೊತ್ತಾಯಿತು.
ಹಂಗಾರೆ ನಾವು ಸ್ಟೋರಲ್ಲಿ ನೋಡಿಲ್ಲ, ಅವ್ರದ್ದು ಆನ್ಲೈನ್ ವಿಡಿಯೋಸಲ್ಲಿ ನೋಡಿ ಇಟ್ಕೊಂತೀವಿ.
ಹಾಂ, ಆನ್ಲೈನಲ್ಲಿ ವಿಡಿಯೋಸ್ ನೋಡಿರೋದು. ಓಕೆ.
ಸೊ ಕಂಪ್ಯಾರಿಸನ್ ವೈಸ್ ನಿಮಗೆ ಗೊತ್ತಾಗ್ಬಿಡುತ್ತೆ, ಓ ಇಲ್ಲಿ ಕಡಿಮೆನೂ ಇದೆ, ಕಲೆಕ್ಷನ್ಸ್ ಇದೆ
ಹ್ಞೂ, ಗೊತ್ತಾಗತ್ತೆ. ಹ್ಞೂ, ಕಲೆಕ್ಷನ್ಸ್
ಅಂದ್ರೆ ಚೆನ್ನಾಗಿದೆ ಅವತ್ತೆ.
ಅಂತ. ಹಾಂ,
ಚೆನ್ನಾಗಿದೆ, ಯೂನಿಕ್ ಆಗಿದೆ ನಿಜ.
ಹಂಗಂದ್ರೆ ಕಮ್ಮಿ ಇದೆ ಅನ್ಸ್ಬೋದು ಆಂಟಿ, ಇರೋದ್ರಲ್ಲಿ ಚೆನ್ನಾಗಿರೋ ತಗೋಬೋದು.
ಹ್ಮ್ ಹ್ಮ್ ಅವಾಗ ಹಂಗಿತ್ತು, ಈಗ
ಜಸ್ಟ್ ನೀವು ಬೋಟ್ ನೆಕ್ ಬ್ಲೌಸ್ ಹೊಲ್ಸಿದ್ರೆ ಸಾಕು.
ಇದು ಸಿಲ್ಕೇನಾ?
ಚೆನ್ನಾಗಿದೆ ಸ್ಯಾರಿ.
ಪ್ಯೂರ್ ಕಾಂಜೀವರಂ.
ಅವಾಗ ಓಲ್ಡ್ ಜಾಸ್ತಿ ಅವಾಗಿದ್ದು ಮಾಡಿ.
ಹಾಂ, ಇದೆಲ್ಲ ಏನು ನೀವು ವರ್ಕೇ ಮಾಡ್ಸಂಗಿಲ್ಲ.
ನಮ್ಮ ಅಕ್ಕ ಎಲ್ಲ ಲಂಗ ಮಾಡಿಸ್ಬಿಟ್ಟವ್ರೆ ನಮ್ಮ ಅಜ್ಜಿ ಸ್ಯಾರಿಗಳಲ್ಲಿ.
ಹ್ಮ್
ಇದು ಬ್ಲೌಸ್ ಬರುತ್ತೆ ಆಂಟಿ.
ಹ್ಞೂ,
ಹಾ.
ಬರ್ತೀನಿ.
ಇದೆಲ್ಲ ನಿಮ್ಗೆ ಕಡಿಮೆ ರೇಂಜು, ಸೆವೆನ್ ತೌಸಂಡ್ ರೇಂಜಿಗೆ ಸಿಗುತ್ತೆ ನಿಮಗೆ.
ಓಕೆ. ಹಾಂ,
ಬಟ್ ಇದೆಲ್ಲ ಕೈಂಡ್ ಆಫ್ ನಿಮಗೆ ಒಂಥರ ವಿಂಟೇಜ್ ಕಾನ್ಸೆಪ್ಟಲ್ಲಿ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ.
ಹೌದು
ಇನ್ ಕೇಸ್ ಸಿಲ್ಕಿಗೆ ಯಾಕೆ ಅಷ್ಟು ಸ್ಪೆಂಡ್ ಮಾಡಬೇಕು ಅನ್ನೋರು ಆಲ್ ಆರಾಮ್ಸೆ ಆಫ್ ಮಾಡ್ಬೋದು.
ಹೌದು, ನೋಡ್ ಹಾಂ, ಮಾಡ್ಬೋದು.
ಚೆನ್ನಾಗಿದೆ.
ಚೆನ್ನಾಗಿದೆ. ಫುಲ್ ಅಂಗಡಿ ಈ ಥರ ಇದೆ.
ಅಕ್ಕ, ಅದನ್ನ ನೋಡ್ತೀರಾ? ಆ ಥರ ಅದು ತುಂಬ ಚೆನ್ನಾಗಿದೆ ಕಲರ್.
ಇಲ್ಲ, ಇದು ಚೆನ್ನಾಗಿದ್ಯಾ? ಚೆನ್ನಾಗಿದೆ ಕಲರ್.
ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ,
ಬಟ್ಟೆನು
ಅದು
ಪ್ಯೂರ್ ಸಾಫ್ಟ್ ಸಿಲ್ಕ್ಸ್ ಇದೆಲ್ಲ. ಈ ಥರ ಟೆಂಪಲ್ ಬಾರ್ಡರ್ ಬರುತ್ತೆ, ಒಂದು ಸೈಡ್ ಕಡ್ಡಿ ಬಾರ್ಡರು, ಓವರಾಲ್ ಸಾರಿ ಇದೆಲ್ಲ ಬರುತ್ತೆ.
Balance
colour combination ಚೆನ್ನಾಗಿ. ಹಾಂ,
thousand seven nine zero.
ಸಾವಿರದ ಎರಡು.
ಯಾವುದು ವೈಟು ಅಂತಿದ್ದಲ್ಲ, ನೋಡ್ತೀಯಾ?
ನಮ್ಮಮ್ಮ ಇವತ್ತು ಬೆಳಗ್ಗೆ ಟಿಫನ್ ಏನು ಮಾಡಿದ್ರು ಅಂದರೆ ಶಾವಿಗೆ ಉಪ್ಪಿಟ್ಟು ಎಲ್ಲ ಮಾಡಿದ್ರು. ಸೊ ಮಾರ್ನಿಂಗ್ ಎಲ್ಲ ಟಿಫನ್ ಆಯಿತು. ಅದಾದಮೇಲೆ ನಾವು saree ಎಲ್ಲ ತೊಗೊಬರಕ್ಕೆ ಹೋಗಿದ್ವಿ. ಆ್ಯಂಡ್ saree ಎಲ್ಲ ತೊಗೊಂಡು ಬಂದು ಇವಾಗ ಊಟ ಮಾಡೋಣ ಅಂತ ಬಂದಿದ್ದೀನಿ. ಏನೇನು ಊಟ ಅಡುಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಸೊ ಏನೂ ಇಲ್ಲ, ಮಾರ್ನಿಂಗ್ದು ಶಾವಿಗೆ ಬಾತ್ ಇದೆ, ಶಾವಿಗೆ ಉಪ್ಪಿಟ್ಟು ಇದನ್ನೇ ತಿನ್ಕೋಬೇಕು. ಶಾವಿಗೆ ಉಪ್ಪಿಟ್ಟು ಅಂತಾರೆ, ಶಾವಿಗೆ ಬಾತ್ ಅಂತಾರ ಇದನ್ನು, ಏನೋ ಒಂದು ಶಾವಿಗೆ ಇದಿದೆ, ಓಕೆನಾ. ನೆಕ್ಸ್ಟು ಹಾಗಲಕಾಯಿ ಪಲ್ಯ. ಎಷ್ಟು ವೆರೈಟಿ ಇದೆ ಗೊತ್ತಾ? ನೈಟ್ ಮಾಡಿದ್ದು ಇದನ್ನು, ನೈಟ್ ಮಾಡಿದ್ದು ಬೆಳಗ್ಗೆ ತಿಂದರೆ ಸಖತ್ತಾಗಿರುತ್ತೆ. ಆ್ಯಂಡ್ ಇಲ್ಲಿ ವ ಎರಡು ನಾನು ಕಾಯಿ ಹೋಳಿಗೆ ತಿಂದೆ, ಇನ್ನೊಂದು ಮಿಕ್ಕಿದೆ, ಇದನ್ನು ತಿನ್ನಬೇಕು. ಸೊ ಇಷ್ಟು ಇದೆ. ಇವಾಗ ಹೋಗಿ ನಾನು ಊಟ ಮಾಡ್ಕೊಳ್ತೀನಿ. ಊಟ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ನಾನು ನಿಮಗೆ ಏನೋ ತೋರಿಸ್ಬೇಕು, ಅದಕ್ಕೆ ನಿಮ್ಮ ಕಡೆಯಿಂದ ಸಜೆಷನ್ ಏನಾದರೂ ಸಿಗುತ್ತಾ ಅಂತ ಹೇಳಿ, ಓಕೆನಾ. ಇವಾಗ ನೋಡಿ ಸ್ಯಾರಿನೂ ತೊಗೊಂಡು ಬಂದು ಇಟ್ಟಿದ್ದೀವಿ. ಸೊ ನೀವು ನೋಡ್ ನೋಡಿದ್ರಲ್ಲ ಆಗಲೇ ಯಾವ saree ತೊಗೊಂಡಿದ್ದು ಅಂತ, ಅದೇ saree ಒಂದು ತೊಗೊಂಡ್ವಿ. ನೆಕ್ಸ್ಟು ನಮ್ಮ ಅಮ್ಮಂಗೆ ಬೇಕು, ಆವಾಗ ನೋಡೋಣ ಅಂದ್ಬಿಟ್ಟು ಇವಾಗ ಜಸ್ಟ್ ಒಂದು saree ತೊಗೊಂಡು ಬಂದ್ವಿ ಅಷ್ಟೇ. ಯಾವಾಗಾದರೂ ನೆಕ್ಸ್ಟ್ ಹೋದಾಗ ಮತ್ತೆ saree ತೊಗೊಬರಕ್ಕೆ ಹೋಗಬೇಕು. ಇವಾಗ ಊಟ ಮಾಡಬೇಕು, ಊಟ ಮಾಡಿಕೊಂಡು ಹೋಗೋಣ. ನೆಕ್ಸ್ಟ್ ನೋಡಿ ಇಲ್ಲಿ ನಮ್ಮಣ್ಣ ಜಿಲೇಬಿ ತೊಗೊಂಡು ಬಂದಿದ್ದಾರೆ. ನಮ್ಮಮ್ಮಂಗೆ ಕೇಳಿದ್ರಂತೆ ಬಿಸಿ ಬಿಸಿ ಜಿಲೇಬಿ ಮಾಡ್ತಿದ್ದಾರೆ ತರಲಾ ಅಂತ. ನಮ್ಮಮ್ಮ ಏನು ಮಾಡಿದ್ದಾರೆ ಅಂದರೆ ಕಾಲು ಕೆ ಜಿ ತೊಗೊಂಡು ಬಾ ಸಾಕು ಅಂತ ಹೇಳಿದ್ದಾರೆ. ಅದಕ್ಕೆ one K G friends, one K G jalebi ತೊಗೊಂಡು ಬಂದಿದ್ದಾರೆ. ಏನಂದರೆ ಜಾಂಗೀರ್ ಆದರೆ ಸ್ವಲ್ಪ ಇರುತ್ತೆ, ಈ ಜಿಲೇಬಿ ಬೇಗ ಡ್ರೈ ಆಗುತ್ತೆ, ಬೇಗ ಡ್ರೈ ಆಗಿಬಿಡುತ್ತೆ. ನಮ್ಮಮ್ಮ ಫ್ರಿಜ್ಗೆ ಇಡ್ತೀನಿ ಅಂತಿದ್ರು, ಸೊ ಹುಳಿನೂ ಬರುತ್ತೆ ಹೊರಗಡೆ ಇಟ್ಟರೆ. ನಾನು ತಿಂದು ಖಾಲಿ ಮಾಡಾದ್ಮೇಲೆ ಅವರು ಫ್ರಿಜ್ಗೆ ಇಡ್ಲಿ ಅಂತ ಹಂಗೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ನನಗೆ ಜಿಲೇಬಿ ಅಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ. ಏನೋ ತೋರಿಸ್ಬೇಕಂತ ಹೇಳಿದೆ ಅಲ್ವಾ, ಜಿಲೇಬಿ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೇನೆ ನಾನು ಆಫೀಸ್ಗೆ ಏನಾರ ತಗೊಂಡೋಗ್ತೀನಿ ಅಂತ ತೊಗೊಂಡು ಬಂದರು, ಬಟ್ ಆಫೀಸ್ಗೆ ತೊಗೊಂಡೋಗಿಲ್ಲ, ಹಾಗಾಗಿ ಮನೇಲೇ ತಿನ್ಕೊಳ್ತೀನಿ. ಇನ್ನೊಂದೇನು ಗೊತ್ತಾ, ಸೊ ನಮ್ಮನೆ ಗಿಡಗಳನ್ನ ನೋಡಿ ನೋಡ್ತಿರ್ಬೋದಲ್ಲ, ವೀಳ್ಯದೆಲೆ ನೋಡಿ ಎಷ್ಟಾಗಿದೆ, ಫುಲ್ ದೊಡ್ಡದಾಗಿ ಬಂದಿದೆ. ಆ್ಯಂಡ್ ಈ ಸೈಡು ಇದು ಅಲ್ಲೊಂದು ಸ್ವಲ್ಪ ಬೇರೆ ಗಿಡಕ್ಕೆ ಹಾಕಿದ್ದಾರೆ, ಚೆನ್ನಾಗಿ ಬರುತ್ತೆ ಸೇವಂತಿಗೆ ಗಿಡ. ನಾನು ಬರಲ್ಲ ಅನ್ಕೊಂಡಿದ್ದೆ, ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಇನ್ನೊಂದೇನಂದರೆ ಈ ಎಲೆ ಮೇಲೆ ಗಿಡಗಳ ಮೇಲೆ ಸ್ವಲ್ಪ ವೈಟ್ ವೈಟ್ಗೆ ಅದು ಒಂಥರ ಹುಳ ಥರ ಬರುತ್ತೆ ನೋಡಿ, ಆ ಥರ ಬಂದಿದೆ. ಬಟ್ ನಾವೇನು ಮಾಡ್ತಿದ್ವಿ ಅಂದರೆ ಮೊದಲು ಈ ಥರ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಬರುತ್ತೆ, ಇದೊಂಥರ ವೈಟ್ ಹುಳ ಬರುತ್ತೆ ಓಕೆನಾ. ನಾನೇನು ಮಾಡ್ತಿದ್ದೆ ಅಂದರೆ ಈ ಸ್ಪ್ರೆಡ್ ಮಾಡ್ತಿದ್ದೆ. ಏನಂದರೆ ಹ್ಞೂ ಶಾಂಪೂದು ಸ್ಪ್ರೇ ಮಾಡ್ತಿದ್ದೆ. ಶಾಂಪೂ ಸ್ವಲ್ಪ ಅದಕ್ಕೆ ನೀರನ್ನ ಮಿಕ್ಸ್ ಮಾಡಿ ಶಾಂಪೂ ಸ್ಪ್ರೇ ಮಾಡ್ತಿದ್ದೆ. ಹೋಗ್ತಿತ್ತು, ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಬರ್ತಿತ್ತು. ಬಟ್ ಅದಕ್ಕೆ ಏನು ಹಾಕಿದ್ರೆ ಹೋಗುತ್ತೆ ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ನನಗೆ ಹೇಳಿ, ಏನು ಹಾಕಿದ್ರೆ ಆ ಹುಳಗಳು ಹೋಗ್ಬೋದು, ಬರಬಾರ್ದು ಅನ್ನೋ ಥರ, ಮತ್ತೆ ಬರಬಾರ್ದದು. ಸೊ ಅದಕ್ಕೋಸ್ಕರ ಇವಾಗ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿದ್ರು ನಮ್ಮಮ್ಮ. ಯಾಕಂದ್ರೆ ಜಾಸ್ತಿ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಂದ್ಸಲ ಏನಾರ ಬಂದರೆ ಜಾಸ್ತಿ ಆಗುತ್ತೆ, ಗಿಡಗಳೆಲ್ಲ ಬ ಹೋಗ್ಬಿಡುತ್ತೆ. ಶಾಂಪು ಸ್ಪ್ರೇ ಮಾಡಿದ್ರೆ ಸ್ವಲ್ಪ ಗಿಡಗಳು ಒಣಗೋದಂಗೂ ಆಗುತ್ತೆ. ಸೊ ಏನಾದರೂ ಸಜೆಷನ್ ಇದ್ದರೆ ಹೇಳಿ, ಅದನ್ನು ಟ್ರೈ ಮಾಡೋಣ. ಒಂದು ರೋಸ್ ಮೊಗ್ಬಿಟ್ಟಿದೆ, ಇಷ್ಟು ವೀಳ್ಯದೆಲೆನೂ ಚೆನ್ನಾಗಿ ಬಂದಿದೆ. ಅದು ಹೈಟ್ ಆಗ್ತಿದೆ ನೋಡಿ, ಅಲ್ಲಿ ತನಕ ಆಗಿದೆ. ಸೊ ಇಷ್ಟೇ. ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ, ಅದನ್ನ ಬೇಕಾದ್ರೆ ಏನಾರ ಸ್ಪ್ರೇ ಮಾಡಿ ಬೇಕಾದ್ರೆ ಹೋಗ್ಸ್ಬೋದು ಅಂದರೆ ಅದು ಹೋದ್ರೆ ಸಾಕು, ಯಾಕಂದ್ರೆ ಇಲ್ಲ ಅಂದ್ರೆ ಎಲ್ಲ ಗಿಡಗಳಿಗೂ ಸ್ಪ್ರೆಡ್ ಆಗುತ್ತೆ, ತುಂಬಾ ಕಷ್ಟ ಆಮೇಲೆ ಎಲ್ಲ ಗಿಡಗಳಿಗೂ ಸ್ಪ್ರೆಡ್ ಆದ್ರೆ ಅಂತ. ನೋಡೋಣ, ನಾನು ಏನಾದರೂ ಟ್ರೈ ಮಾಡ್ತೀನಿ, ಎಲ್ಲಾದರೂ ಕೇಳಬೇಕು, ಕೇಳ್ಬಿಟ್ಟು ಅದಕ್ಕೇನು ಆಗುತ್ತೆ ನೋಡೋಣ. ಅದಾದ್ರೆ ಅದಕ್ಕೆ ಸ್ಪ್ರೇ ಮಾಡೋದು ಔಷಧಿನ, ಇಲ್ಲ ಅಂದ್ರೆ ನಿಮ್ಗೆ ಏನಾದರೂ ಸಜೆಷನ್ ಗೊತ್ತಿದ್ರೆ ಹೇಳಿ, ಅದನ್ನ ನಾನು ಟ್ರೈ ಮಾಡ್ತೀನಿ, ಹೋಗುತ್ತೋ ಇಲ್ವೋ ಅಂತ ಗೊತ್ತಾಗುತ್ತೆ. ಸೊ ಓಕೆ, ಇವಾಗ ಊಟ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಊರ್ಗೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ನಾಳೆ ನಾಳೆ ಹೋಗಕ್ಕೆ ಈಗಲೇ ರೆಡಿ ಆಗ್ತಾ ಇರೋದು.
ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ.
ಹ್ಮ್ ಆ ಸಣ್ಣ ಬ್ಯಾಗಲ್ಲಿ ನಾಳೆ ಒಂದ್ ದಿನಕ್ಕೆ ಬಟ್ಟೆ ಪ್ಯಾಕ್ ಮಾಡ್ಕೋತಾ ಇರೋದು. ಯಾವತ್ತು ಬರಕ್ಕೆ?
ಏನು ಒಂದು ಸೀರೆ, ಎರಡು ಜೊತೆ ಡ್ರೆಸ್ಸು, ಒಂದು ನೈಟಿ, ಬಳೆ ಅಷ್ಟೆ ಸಾಕು.
ಹ್ಮ್ ಅಷ್ಟೇ. ಹ್ಮ್ ಸಾಕು.
ಗೃಹಪ್ರವೇಶ ಆಯಿತು.
ಅಷ್ಟನ್ನು ಅದ್ರಲ್ಲಿ ಪ್ಯಾಕ್ ಮಾಡಿದ್ಯಾ?
ಹ್ಞೂ
ಅಪ್ಪ ಸರಿ ಮಾಡ್ಕೊ.
ಹ್ಞೂ
ಅವರು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದಾರೆ, ಸೊ ಅದಕ್ಕೋಸ್ಕರ ರೆಡಿ ಆಗ್ತಾ ಇದ್ದಾರೆ ಈಗ್ಲೇನೆ. ಬೆಳಗ್ಗೆ ಹೋಗಕ್ಕೆ, ಆ ಬೆಳಗ್ಗೆ ಹೋಗೋದಕ್ಕೆ ಇವಾಗ ರೆಡಿ ಆಗ್ತಾ ಇರೋದು. ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಡೋದು. ಇನ್ನ ಬೆಳಗ್ಗೆ ಎದ್ದ ತಕ್ಷಣ ಹೊರ್ಟೋಗೋದು. ಎಷ್ಟು ಗಂಟೆಗೆ ಹೋಗ್ತೀಯಾ?
ಬೆಳಗ್ಗೆ ನೋಡೋಣ, ಟೈಮ್ ಇದ್ದಂಗೆ.
ಟೈಮ್ ಇದ್ದಂಗೆ ಅಂದ್ರೆ ಅಲ್ಲ, ಬೆಳಗ್ಗೆನೆ ಎದ್ದೋಗ್ತೀಯಾ ಇಲ್ಲ?
ಟೈಮ್ ಅಂತ ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ಲೇಟು,
ಹ್ಞೂ ಲೇಟಾಗೆ ಹೋಗ್ತೀಯಾ? ಹ್ಞೂ ಅಂದರೆ ಐದು ಗಂಟೆ ಆರು ಗಂಟೆಗೆ ಮನೆ ಬಿಡ್ತೀಯಲ್ಲ ಒಂದೊಂದ್ಸಲ, ಅದಕ್ಕೆ.
ಸ್ವಲ್ಪ ಲೇಟ್. ಇವಾಗಲೂ ಹಂಗೆ ನೋಡೋಣ ಹೆಂಗಾಗುತ್ತೆ ಅದ್ರ ಮೇಲೆ.
ಹ್ಞೂ ಹ್ಞೂ ಓಕೆ, ಮಾಡ್ಕೊ ನೀನು. ಏನು ಮಾಡ್ತಿದ್ಯಾ ಹೇಳು. ನೋಡಿ ಫ್ರೆಂಡ್ಸ್, ಏನೋ ಏನು ಹೂ ಅಂತವಳೆ, ಏನೋ ಬಿಟ್ಟು ಮರ್ತಿ ಬಂದಿರೋರ್ ಥರ.
ಏನಂದ್ರೆ ಅಂಗಡಿಗೆ ಹೋಗ್ಬೇಕಾಯ್ತು,
ಏನು ಮಾಡ್ತಿರೋದು
ಏನು ಅಂತ ನೆನ್ಪು ಬರ್ತಾ ಇಲ್ಲ.
ಮತ್ತೆ? ಬಳೆ ಬಳೆ ಅಂತೀಯ?
ಬಳೆ ಐತಿ ಸಾಕು, ಪ್ಯಾಕಿಂಗ್ ಆಯ್ತು.
ಹ್ಞೂ ಓಕೆ ಆಯಿತು. ಪ್ಯಾಕಿಂಗ್ ಎಲ್ಲ ಮಾಡಿಟ್ರು, ಇನ್ನು ಬೆಳಗ್ಗೆ ಎದ್ದು ಊರಿಗೆ ಎದ್ದು ಹೋಗ್ತಾರೆ ಅಷ್ಟೆ. ಇವಾಗ ಊಟ ಎಲ್ಲ ಆದಮೇಲೆ ಎಳ್ನೀರು ಕುಡಿತಾ ಇದ್ದೀನಿ.
ಹ್ಮ್
ಸೊ ನೈಟು ಮಲ್ಕೋಬೇಕಾದ್ರೆ ನಾವು ಅಮ್ಮಂಗೆ ಹೇಳಿದ್ದೀನಿ ಅದನ್ನು.
ಪಾತ್ರೆ ತೊಳಿಲಿಲ್ಲ, ತೊಳ್ಕೊಂಡಿರೋ ತಗೋ ಬೆಳಗ್ಗೆ ಹೆಂಗಾರ ಮಾಡ್ಕೊ ಬೆಳಗ್ಗೆ.
ಅಯ್ಯೋ ತೊಳಿತೀನಿ ಬೆಳಗ್ಗೆಗೆ, ನಾನೇ ತೊಳೆಯೋದು. ಫ್ರೆಂಡ್ಸ್, ನಮ್ಮಮ್ಮ
ಹುಲಿಯೂರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದು, ಅನ್ನ ಸಾಂಬಾರು, ಪಲಾವು, ಚಟ್ನಿ, ಬಜ್ಜಿ, ಪಲ್ಯ ಇಷ್ಟನ್ನು ಹಾಕಿದ್ರು, ಮಜ್ಜಿಗೆ ಅನ್ನ, ಮತ್ತೆ ಚೆನ್ನಾಗಿತ್ತು.
ದೇವಸ್ಥಾನದಲ್ಲಿ ಹ್ಞೂ ಹ್ಞೂ ಜಾತ್ರೆ ಫ್ರೆಂಡ್ಸ್, ಜಾತ್ರೆ ಇರೋದ್ರಿಂದ ಇವಾಗ ಇವಾಗಲ್ಲ ಹೋಮ ಮಾಡ್ತಿದ್ದಾರೆ.
ಜಾತ್ರೆ ಅಂದ್ರೆ ಹೋಮ ಹೋಮ
ಸೊ ಅದು ಇನ್ನೊಂದು ತಿಂಗಳಿದೆ, ಇನ್ನೊಂದು ತಿಂಗಳಷ್ಟರಲ್ಲಿ ಅವರು ಜಾತ್ರೆ ಮಾಡ್ತಾರೆ ಅಂದ್ರೆ ಹೋಮ ಎಲ್ಲ ಸ್ಟಾರ್ಟ್ ಮಾಡ್ತಾರೆ.
ಬಸಿಲೇನಿ ಜನವರಿಗೆ ಇದು ಹೋಮ ಐತಿ ಜಾತ್ರೆ.
ಹ್ಮ್ ಜನವರಿಗೆ ಹೋಮ ಜಾತ್ರೆ ಇದೆ, ಅದಕ್ಕೆ. ನಾಳೆ ಇದೆಯಾ
ಹ್ಮ್ ನಾಳೆನೇ ಹೋಮ, ಮೂರ್ ಮೂರ್ ದಿನ ಮಾಡ್ತಾರೆ.
ಮತ್ತಿವತ್ತು? ಹ್ಮ್ ಓಕೆ, ತಗೊಂಡ್ ಬಾಮ್ಮ.
ಏ ತಗೊಳ್ಳೆ ಬರೀ,
ಆಮೇಲೆ ಇಲ್ಲೇ ಬಾ ತಗೋತೀನಿ. ನೋಡಿ ಫ್ರೆಂಡ್ಸ್, ಇಲ್ಲೂ ಎರಡಿದೆ, ನಾಲ್ಕು ತಂದಿದ್ರು. ಅದರಲ್ಲಿ ಇವಾಗ ಒಂದು ಕುಡ್ದಿದ್ದೀನಿ, ಒಂದು ನನ್ನ ತಂಗಿ ಕುಡ್ದವಳೆ, ಇನ್ನು ಎರಡು ಐತೆ. ಸೊ ಅದರಲ್ಲಿ ಇವಾಗ ನಾನೊಂದು ಕುಡಿತಿದ್ದೀನಿ.
ತುಂಬಾ ಆಗೈತಿ ಇಡೀ.
ತುಂಬ ಆಯ್ತಾ ನೋಡಿ, ಆ ಸಣ್ಣ ಕಾಯಲ್ಲಿ ತುಂಬಾ ನೀರು ಜಾಸ್ತಿ ಇದೆ.
ಹ್ಮ್ ಫುಲ್ ನೀರಾಯಿತು.
ವಾಹ್, ಸಖತ್. ಏನ್ ಅನ್ಸುತ್ತೆ ಗೊತ್ತಾ, ಫುಲ್ ಇರಲ್ಲ ಅನ್ಕೊಳ್ತೀವಿ ನಾವು, ನೀರು ಕಮ್ಮಿ ಇರುತ್ತೆ ಅಂತ ಅನ್ಕೊಂತೀವಿ ಆ ಸಣ್ಣದಿರೋದ್ರಿಂದ ನೋಡಿ, ಬಟ್ ಫುಲ್ ಬರುತ್ತೆ.
ಸರಿ ಹೋಗೈತೆ, ಖಾಲಿ ಇಲ್ಲ.
ಸ್ವೀಟು ಇದೆ.
ಸೊ
ಹ್ಮ್
ಇಲ್ಲಿ ಲೈಟ್ ಹಾಕ್ಸಿಲ್ಲ ಬಾಗ್ಲ.
ಇರ್ಲಿ ಬಿಡು. ಓಕೆ ಫ್ರೆಂಡ್ಸ್, ಇವಾಗ ಊಟ ಕೂಡ ಆಯಿತು. ಎಳ್ನೀರು ಕುಡಿತಾ ಇದ್ದೀನಿ, ಎಳ್ನೀರು ಕುಡ್ಕೊಳ್ತೀನಿ. ಇವತ್ತಿನ video ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ video ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care, good night.